ಜೀರಿಗೆ ಕಷಾಯ ನೋಡಿದ್ದು ತುಂಬ ಒಂದು ಅಂಡೆ ಮಾಡಿಟ್ಟಾಗೆ ಉಂಟು, ತುಂಬ ಉಂಟು. ಇರುವೆಲ್ಲ ಕೆಳಗೆ ಓಡ್ತಾ ಉಂಟು.
ಇದು ಅಹಂಕಾರ. ಎಷ್ಟು ಓಡಿದ್ರೆ ಕೂಡ ಇರುವೆ ತೊಂದರೆ ಉಂಟಲ್ಲ.
ಇರುವೆ ಬರ್ತದೆ, ಕಡಿಮೆ ಆಗಿತ್ತು ಈಗ ವಾಪಸ್ ಸ್ಟಾರ್ಟ್ ಆಗಿದೆ.
ಆ ಹುಚ್ಚು ಇರುವೆ.
ಹಾಗೆ ನೋಡಿ ಜೀರಿಗೆ ಕಷಾಯ, ಜೀರಿಗೆ ಕಷಾಯ ಕುಡಿಯುವ ಅಂತೇಳಿ. ಈಗ ಬೇಸಿಗೆಗಾಲ ಅಲ್ಲ, ಹೆಚ್ಚಾಗಿ ಜೀರಿಗೆ ಕಷಾಯ ಕುಡಿಬೇಕು. ಹಾಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ಜೀರಿಗೆ ಕಷಾಯ ಜಾಸ್ತಿ ಮಾಡಿರ್ತಾರೆ, ಹಾಗೆ ಕುಡಿತಾ ಇರುದು. ಇಲ್ಲದಿದ್ರೆ ವಹಿವಾಟಾಗ್ಲಿಕ್ಕಿಲ್ಲ. ಈ ಒಳಗಿನ ಬಿಸಿಲಿಗೆ ಉಂಟಲ್ಲ, ನೀರಂತೂ ಕುಡಿಯುವುದಿಲ್ಲ ಅಲ್ಲ, ಅದಕ್ಕೆ ಅದು ಇದಾದ್ರೂ ಜಾಸ್ತಿ ಕುಡಿಯುವ ಅಂತೇಳಿ ನೀರು ಸಹ ಕುಡಿಬೇಕು. ಹಾಗೆ ನಾವು ಪೇಟೆಗೆ ಹೋಗಿ ಬಂದದಷ್ಟೇ. ಹಾಗೆ ಇವತ್ತು ನಮ್ಮ ಮನೆಗೆ ಕೆಲಸದವರು ಬರ್ತಾರೆ. ಇದು ಕರೆಂಟ್ ಇದ್ದು ನಮ್ಮದು ಓಲ್ಡ್ ಕರೆಂಟ್ ಕಂಬ ಉಂಟು, ಅದನ್ನು ತೆಗೆದು ಹೊಸತು ಹಾಕುದು. ಹಾಗೆ ನಿಮ್ಗೆ ಅದರ ಬಗ್ಗೆ ಸ್ವಲ್ಪ ಹೇಳುವ, ಮತ್ತೆ ಕೆಲಸದವರಿಗೆ ಹೇಗೆಲ್ಲ ನಾವು ಅಡುಗೆ ಎಲ್ಲ ರೆಡಿ ಮಾಡ್ತೇವೆ ಅದನ್ನೆಲ್ಲ ಹೇಳ್ಬೇಕು ಇವತ್ತು. ಹಾಗೆ ರಪ ರಪ ಒಮ್ಮೆ ಜೀರಿಗೆ ಕಷಾಯ ಕುಡಿಯುವ. ನೋಡಿ ಇಲ್ಲಿ ಮೇಲೆ ಕರೆಂಟ್ ಕಂಬಕ್ಕೆ ಹತ್ತಿದ್ದಾರೆ. ಇದು ನಮ್ಮ ತೋಟದ ಸೈಡ್. ಎಷ್ಟು ಬಿಸಿಲು ನೋಡಿ, ಈ ಬಿಸಿಲಲ್ಲಿ ಕೂಡ ಅವರು ಕೆಲಸ ಮಾಡೋದು ನೋಡಿ, ಎಷ್ಟು ಕಷ್ಟ ನೋಡಿ. ಕರೆಂಟ್ ಸರಿ ಮಾಡ್ತಾ ಇದ್ದಾರೆ ಹತ್ತಿ. ಇವತ್ತು ಮಧ್ಯಾಹ್ನಕ್ಕೆ ಹೀಗೆ, ಬೆಳಿಗ್ಗೆ ಪರೋಟ ಮತ್ತೆ ಇದಿತ್ತು, ಎಂತ ಎಂತ ಕೊಟ್ಟದ್ದು, ಪರೋಟ ಮತ್ತೆ ಪದಾರ್ಥ, ಮೀನುದು ಪದಾರ್ಥ.
ಪರೋಟ ಮತ್ತು
ಹಾಗೀಗ ಮಧ್ಯಾಹ್ನಕ್ಕೆ ರಪ ರಪ ಆಗುದಿಲ್ಲ ಅಲ್ಲ, ಹಾಗೆ ಅವರಿಗೆ ಮತ್ತೆ ಅಲ್ಲಿ ಬಿಸಿಲಲ್ಲಿ ಕೆಲಸ ಮಾಡೋದಲ್ಲ ತುಂಬ ಹೊತ್ತು. ಹಾಗೆ ಮೀನು ಫ್ರೈ, ಕಬಾಬ್ ಮತ್ತೆ ಇದು ಊಟ. ಅದರೊಳಗೆ ಎಂಥದ್ದು ಇದು ಸಿಲ್ವರ್ ಫಾಯಿಲ್ ಇರಬೇಕು, ಹೌದು. ಹಾಗೆ ಇದೆಂತ ಪದಾರ್ಥ?
ಅದು ಚಿಕನ್ ಸಾರು.
ಇದು ಚಿಕನ್ ಸಾರು. ಇಷ್ಟು ಉಂಟು. ಹಾಗೆ 5 ಮಂದಿ ಇದ್ದಾರೆ, ಹಾಗೆ 5 ಮಂದಿ ಕೊಡುವ ಅಂತೇಳಿ ಊಟ ಹೇಗೆ ಕಟ್ಟಿದ್ದಾರೆ ನೋಡುವ. ಹಾಗೆ ಅಂದ್ರೆ ಇಲ್ಲಿ ಮಾಡುವಾಗ ಈಗ ಟೈಮ್ ಆಗ್ತದೆ ನಮಗೆಲ್ಲ ಊಟ.
ಅವರು ಇವತ್ತೇ ಬರ್ತೇನೆ ಅಂತ ಹೇಳಿದ್ದು, ಇಲ್ಲದ್ರೆ ಮಾಡ್ಬೋದಿತ್ತು.
ಹಾಗೆ ಹಾಗೆ
ರಪ್ಪ ಬರ್ತೇನೆ ಅಂತ ಹೇಳಿ ನಮಗೆ ಆಗಲಿಲ್ಲ ಅದು. ಎಂತ ಅದು?
ಇದರಲ್ಲಿ ಫುಲ್ ಅವರು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ ಊಟ.
ಎಂತದು?
ಊಟ ವೆಜ್ ಉಪ್ಪಿನಕಾಯಿ,
ಹಾ, ಇದರಲ್ಲಿ ಇದು ಎಲ್ಲ ಉಂಟು. ಇದು ಉಪ್ಪಿನಕಾಯಿ, ಮತ್ತೆ ಇದೆಂತದು? ಎಂತ ಪಲ್ಯ ಪಲ್ಯ.
ಅದು ವೆಜ್ ಪಲ್ಯ, ಮತ್ತೆ ಎಂಥದ್ದು ಇನ್ನೊಂದು ಪಲ್ಯ ಇಲ್ಲಿ ನೋಡಿ.
ಹಾ.
ಬಿಸಿ ಉಂಟು.
ಹಾ, ಇಲ್ಲಿ ಎಂತದು ಇದು?
ಕ್ಯಾಬೇಜ್ ಪಲ್ಯವ ಎಂಥದ್ದು ಚಟ್ನಿ, ನಾನ್ ವೆಜ್ ಊಟ ನೋಡಿ.
ಆಮ್ಲೆಟ್ ಎಂತದು.
ಹಾಗೆ ಅವರಿಗೆ ಕೊಡುವ ಅಂತ ಹೇಳಿ ಈಗ ಇನ್ನು ಸ್ವಲ್ಪ ಹೊತ್ತು ಕೆಲಸ ಉಂಟು. ಹಾಗೆ ಇಲ್ಲಿ ಮೊಟ್ಟೆ ಬೇಯ್ತಾ ಉಂಟು, ಈಗ ಬೇಯಿಸಿ ಆಯಿತು.
ಬೇಯಿಸಿ ಆಯ್ತು ಅದು, ಆಯ್ತು. ಅದು ಒಂದು ಒಡೆದೋಗಿದೆ ನೋಡಿ, ಒಂದು ಮೊಟ್ಟೆ ಒಡೆದೋಗಿದೆ. ಹಾಗೆ ನೋಡಿ ಇಲ್ಲಿ ಇಲ್ಲ ಬಂದದ್ದು.
ಇದು ನಮಗೆ, ಇದು ಅವರಿಗೆ ಅಲ್ಲ, ಅವರಿಗೆ ನಾನ್ ವೆಜ್ ಊಟ. ನಮಗೆ ಮಧ್ಯಾಹ್ನಕ್ಕೆ ಇದು ಬಟಾಟೆ, ಎಗ್, ಹಾಕಿ ನಮಗೆ ಪದಾರ್ಥ.
ಮತ್ತೆ ಮತ್ತೆ ಇದು ಇದು ಮಾಡುದು ಈಗ. ರಪಕ್ಕ ಮಾಡ್ಲಿಕ್ಕೆ ಹುಡಿ ಹಾಕಿ ಮಾಡುದು, ಬೇಗ ಆಗ್ತದಲ್ಲ.
ಬೆಳಿಗ್ಗೆದ್ದು ಅವರಿಗೆ ಚಾಕೆ. ಇದು ಕಬ್ ಇದು ಇದು ಮೀನಿನ ಇದು ಪದಾರ್ಥ. ನಾವಿರ್ಲಿಲ್ಲ, ಹಾಗೆ ನೋಡಿ ಇದು ಖಾಲಿ ಉಳ್ದಿದೆ. ಲಾಸ್ಟ್ ಒಂದು ಬೆಕ್ಕಿಗೆ ಇಟ್ಟದ್ದು ಯಾರೋ ಇಟ್ಟಿದ್ದಾರೆ. ಹಾಗೆ ಇದು ನೋಡಿ ಪರೋಟದ್ದು ಪೀಸ್. ಬೆಳಿಗ್ಗೆ ಚಾಕೆ ಪರೋಟ ಮತ್ತೆ ಮೀನಿನ ಪದಾರ್ಥ ಇದು. ಮತ್ತೆ ಚಹಾ ನಾವೇ ಮಾಡಿದ್ದು, ಹಾಲಿದ್ದು ಮಾಡಿಟ್ಟು ಹೋದದ್ದು. ಹಾಗೆ ಹೀಗೆ ಇವತ್ತು ಬೆಳಿಗ್ಗೆಗೆ ಇದ್ದು ಮತ್ತೆ ಮಧ್ಯಾಹ್ನಕ್ಕೆ ಸ್ವಲ್ಪ ರೆಡಿ ಮಾಡಿ ಅಲ್ಲಿ ತಂದದ್ದು ಲೇಟ್ ಆಗ್ತದೆ. ಮತ್ತೆ ಅವರು ಅಲ್ಲಿ ಕಷ್ಟಪಟ್ಟು ಕಷ್ಟಪಟ್ಟು ಮೇಲೆ ಹತ್ತುತ್ತಾರಲ್ಲ ಬಿಸಿಲು. ಮತ್ತೆ ನಾವು ವೆಜ್ ಕೊಟ್ಟರೆ ಹೇಗೆ, ಹಾಗೆ ನಾನ್ ವೆಜ್ ಕೊಡುವ ಅಂತೇಳಿ. ಇಲ್ಲಾಂದ್ರೆ ನಮ್ಮ ಮನೇಲಿ ಮಾಡುವವರು ನಾವು, ಅಮ್ಮ ಮಾಡ್ತಿದ್ರು. ಇವತ್ತು ನಾವು ಪುರ್ಸೊತ್ತಿಲ್ಲ ಹಾಗೆ.
ಅವ್ರು ಇವತ್ತೇ ಬರ್ತಾರೆ ಅಂತ ಹೇಳಿದಂತ.
ಹಾಗೆ ನೋಡಿ ಕೆಲಸ ಮಾಡ್ತಿದ್ದಾರೆ. ಸ್ವಲ್ಪದಲ್ಲಿ ಊಟಕ್ಕೆ ಬರ್ತಾರೆ. ಮಧ್ಯಾಹ್ನ ಆಯಿತು. ಅವರೊಬ್ಬರು ಕರೆಂಟ್ ಕಂಬಕ್ಕೆ ಹತ್ತಿದಾರಲ್ಲ, ಆಗಲೇ ಹತ್ತಿದ್ದಾರೆ. ಅಪ್ಪ, ಈ ಬಿಸಿಲಿಗೆ ನಾವಂತೂ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಈಗ ಸ್ವಲ್ಪ ಲೈಟ್ ಬಿಸಿಲುಂಟು, ಇಲ್ಲದಿದ್ರೆ ಎಷ್ಟು ಬಿಸಿಲು ಇರ್ತದೆ, ಫುಲ್ ಬಿಸಿ ಬಿಸಿ. ಇದೆಲ್ಲ ಊಟ ಎಲ್ಲ ಆಯಿತು. ಈಗ ಸಂಜೆ ಆಯಿತು. ಸಂಜೆ ವ್ಲಾಗ್ ಮಾಡ್ತಿರೋದಾಗ ಮಾಡಿರಲಿಲ್ಲ ಮಧ್ಯಾಹ್ನ. ಹಾಗೆ ಎಷ್ಟು ಕಷ್ಟ ಗೊತ್ತುಂಟ, ಒಂದು ಬಿಸಿಲಲ್ಲಿ ಹೋಗಿ ಕರೆಂಟ್ ಕಂಬದ ಮೇಲೆ ಹತ್ತುದಂತ ಹೇಳಿದ್ರೆ ಅದು ಸುಲಭದ ಕೆಲಸ ಅಲ್ವೇ ಅಲ್ಲ. ಇದಕ್ಕಿಂತ ನನಗೆ ಎಣಿಸುವಾಗ ಅನಿಸ್ತದೆ, ಇದು ಒಳಗೆ ಅಡುಗೆ ಕೆಲಸವೇ ಒಂದು ಸುಲಭವಾ ಅಂತ. ಈ ರೀತಿ ಬಿಸಿಲಿಗೆಲ್ಲ, ಯಬ್ಬಾ ಎಂತ ಬಿಸಿಲು ಗೊತ್ತುಂಟು, ಅದರಲ್ಲಿ ಅವರು ಕರೆಂಟ್ ಕಂಬಕ್ಕೆಲ್ಲ ಹತ್ತಿದ್ದಾರೆ. ಭಾರಿ ಒಂದು ಕಷ್ಟ ಉಂಟು ಮಾತ್ರ ಅದದ್ದು ಕೆಲಸ. ಹಾಗೆ ಅವರದ್ದೆಲ್ಲ ಊಟ ಆಯಿತು. ಹಾಗೆ ಅಷ್ಟು ಕಷ್ಟಪಡುವಾಗ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪ ಅಡುಗೆ ಮಾಡಿದರೆ ಸರಿಯಲ್ಲ ಅಲ್ಲ. ಹಾಗೆ ಅವರಿಗೆ ಸಹ ಗಮ್ಮತ್ತು ಶಕ್ತಿ ಬೇಕಲ್ಲ, ಗಮ್ಮತ್ತು ಊಟ ಕೂಡ ಕೊಡಬೇಕು. ಹಾಗೆ ನಮ್ಮ ಮನೆ ಕೆಲಸಕ್ಕೆ ಬರ್ತಾರಲ್ಲ ಅಪರೂಪಕ್ಕೆ, ಹಾಗೆಲ್ಲ ಚಿಕನ್ ಅಮ್ಮವೇ ಪದಾರ್ಥ ಮಾಡೋದು. ಚಿಕನ್ ಇರ್ತದೆ ಅಥವಾ ಫಿಶ್ ಫ್ರೈ ಹಾಗೆ ಇರ್ತದೆ. ಇವತ್ತು ನಮಗೆ ಅಮ್ಮನಿಗೆ ಟೈಮ್ ಇರಲಿಲ್ಲ, ಹಾಗೆ ನಾವು ಹೋಗಿದ್ದೇವಲ್ಲ ಪೇಟೆಗೆಲ್ಲ, ಹಾಗೆ ಮತ್ತೆ ಅಡುಗೆ ಮಾಡಲಿಕ್ಕೆ ಪುರ್ಸೊತ್ತು ಸಿಗಲಿಲ್ಲ, ಹಾಗೆ ತರಿಸಿದ್ದು. ಹಾಗೆ ನೋಡ್ಬೇಕು, ಇನ್ನು ಸಂಜೆ ಆಯ್ತಲ್ಲ, ಅವರಿಗೆ ಒಂದು ಟೀ ಕೊಡ್ಲಿಕ್ಕೆ ಉಂಟು ಇನ್ನು. ಹಾಗೆ ನಮ್ಮ ಮನೆಯಲ್ಲೆಲ್ಲ ಕೆಲಸಕ್ಕೆ ಬರುವಾಗ ಹಾಗೆ ಮಾಡುದು. ಮತ್ತೆ ಕೆಲವರಿಗೆ ಎಂತ ಅಂತ ಹೇಳಿದ್ರೆ, ಕೆಲವರು ವೆಜ್ ಇರ್ತಾರೆ. ಹಾಗೆ ನಮ್ಮ ಮನೆಯಲ್ಲಿ ಚಿಕನ್ ಮತ್ತೆ ವೆಜ್ ಎರಡನ್ನೂ ಅಡುಗೆ ಮಾಡಿ ಅವರಿಗೆ. ನಾನ್ ವೆಜಿಟೇರಿಯನ್ ಆದರೆ ಎರಡು ತಿಂತಾರಲ್ಲ, ವೆಜಿಟೇರಿಯನ್ ಆದರೆ ಖಾಲಿ ವೆಜ್ ಮಾತ್ರ ಮತ್ತೆ ಅವರು ತಿಂತಾರೆ. ಹಾಗೆ ಮೊನ್ನೆ ಇದು ಬಂದಿದ್ರಲ್ಲ ಇದಕ್ಕೆ ಯಾವುದಕ್ಕೆ ಕಟ್ಟಿಗೆ ಇದು ಮಾಡಲಿಕ್ಕೆ, ಅವರಿಗೆ ಆಮ್ಲೆಟ್ ಎಲ್ಲ ಎಲ್ಲ ರೆಡಿ ಮಾಡಿದ್ದು ಮಧ್ಯಾಹ್ನ ಆಗುವಾಗ ಆಮ್ಲೆಟ್, ದಪ್ಪ ದಪ್ಪದ ಆಮ್ಲೆಟ್ ಎಲ್ಲ. ಅದರಲ್ಲಿ ಒಬ್ಬರು ಮಾತ್ರ ಊಟ ಮಾಡಿದ್ದು, ಮತ್ತೆ ಒಬ್ಬರು ಊಟವೇ ಮಾಡಲಿಲ್ಲ. ಹಾಗೆ ಮತ್ತೆ ಕೆಲಸ ಕೂಡ ಮುಗ್ದಿತ್ತು ಆ ಟೈಮಿಗೆ ಆಗುವಾಗ. ಈಗ ಅಮ್ಮನಲ್ಲಿ ಕೇಳುವ, ಅಡುಗೆ ಬೆಳಗಿನಿಂದ ಸಂಜೆ ತನಕ ಕಿಚನಲ್ಲಿ ಅಡುಗೆ ಮಾಡುದು ಸುಲಭವಾ ಅಥವಾ ಹೊರಗೆ ಈಗೆಲ್ಲ ಗಂಡಸರೆಲ್ಲ ಕೆಲಸ ಮಾಡ್ತಾರಲ್ಲ ಅದು ಕಷ್ಟ, ಅದು ಸುಲಭವಾ ಅಂತ ಕೇಳುವ, ಯಾವುದು ಕಷ್ಟ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಅವರದ್ದು ತುಂಬಾ ಅಡುಗೆ ಮಾಡ್ತಾ ಇರ್ತಾರಲ್ಲ, ನಾನಂತ ಅಪರೂಪಕ್ಕೆ ಅಡುಗೆ ಮಾಡುದು ಸ್ವಲ್ಪ, ಅದು ಕೂಡ ಎಂತ ಅದಿದ್ರೆ. ಹಾಗೆ ಅವರೆಲ್ಲ ಕೇಳಿ ನೋಡುವ. ಇದು ಯಾವ ಕೆಲಸ ಸುಲಭ ಈಗ, ಕಿಚನ್ ಇದು ಕೆಲಸ ಸುಲಭ ಅಥವಾ ಇದು ಎಂತ ಹೊರಗೆಲ್ಲ ಗಂಡಸರು?
ಆಗ ಕೆಲಸ ಆಗ ಕೆಲಸ ಮಾಡ್ದಲ್ಲ ಹಾಗೆಯಾ?
ಆಗ ಅಂಥದ್ದು ಕೆಲಸ ಕಷ್ಟವಾ ಅಲ್ಲ ಇರುವೆ ಯಾವ ಕೆಲಸ ಕಷ್ಟ ನಿಮ್ಗೆ? ಹೇಗೆ ಅನ್ಸುತ್ತೆ ಅಡುಗೆ ಕೆಲಸ ಹೇಗೆ?
ಅಡುಗೆ ಕೆಲಸ ಕಷ್ಟನೇ, ಆದ್ರೂ ಕೂಡ ಒಳಗೆ ನೆರಳಲ್ಲಿ ಮಾಡುದಲ್ಲ, ಈ ಬಿಸಿಲಿಗೆ ಉಂಟಲ್ಲ ಭಯಂಕರ ಸ್ವಲ್ಪ ಕಷ್ಟದ ಕೆಲಸ ಅಂತ ಅನಿಸ್ತದೆ ನನಗೆ. ಯಾಕಂತ ಇದು ಭಯಂಕರ ಬಿಸಿಲು. ಇವತ್ತು ಒಂದು ಕೆಲಸ ಮಾಡಿದ್ದಾರೆ ಅವರು, ಬಿಸಿಲಿಗೆ ನಿಲ್ಲಿಕ್ಕೆ ಆಗುದಿಲ್ಲ, ನನಗೆ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಇದನ್ನು ಹಾಕೊಂಡು ಹೋದದ್ದು ಎಂತದು ಬಟ್ಟೆಯನ್ನು ತಲೆಗೆ ಹೋಗ್ಲಿಕ್ಕೆ. ಹೊರಗಿನ ಕೆಲಸನೇ ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ ನನಗೆ. ಬಿಸಿಲಲ್ಲ, ನಮಗೆ ಅದು ಒಳಗೆ ಮಾಡ್ಲಿಕ್ಕೆ ಆಗ್ತದೆ, ಒಳಗೆ ನೆರಳಲ್ಲಿ ನಾವು ಇರೋದು ಮಾಡ್ಲಿಕ್ಕೆ ಆಗ್ತದೆ, ಎಂತ ಆಗುದಿಲ್ಲ.
ಹ್ಮ್ ಹ್ಮ್
ಏನೆಲ್ಲ ತಕೊಂಡೋಗಿ ಅಲ್ಲಿ ಹಾಕಿ ಆಯ್ತು ರಾಶಿ. ಇಲ್ಲಿ ಇತ್ತು ನೋಡಿ, ತುಂಬ ಇತ್ತು ಇಲ್ಲಿ ಕಟ್ಟಿಗೆ. ಮಳೆ ಬಂದ್ರೆ ಅಲ್ಲಿ ಅದು ನಾವು ಅದನ್ನು ತುಂಡು ಮಾಡಿದ್ದೇವಲ್ಲ, ತುಂಡು ಮಾಡಿದ ಕಟ್ಟಿಗೆ ಉಂಟಲ್ಲ, ಮಳೆ ಬಂದ್ರೆ ಮತ್ತೆ ಒತ್ತುವುದೇ ಇಲ್ಲ, ಅದಕ್ಕೆ ನೀರು ಬಿದ್ದರೆ ಎಲ್ಲ ಅಲ್ಲಿಗೆ ಹೋಗಿ ತಗೊಂಡೋಗಿ ಹಾಕಿದೆ. ಇನ್ನು ಸ್ವಲ್ಪ ಉಂಟು,
ಆಯ್ತು ನೋಡಿ, ಇಲ್ಲಿ ಎಲ್ಲ ಕಟ್ಟಿಗೆ ಇತ್ತಲ್ಲ, ಎಲ್ಲ ಸೆಟ್ ಮಾಡಿ ಆಗಿದೆ, ನಿಮ್ಗೆ ತೋರಿಸ್ತೇವೆ.
ಎಲ್ಲ ತುಂಡು. ಇನ್ನು ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಮತ್ತೆ ಸಂಜೆ ಟೀವಿಗೆ ನಾವು ಮನೆಯಲ್ಲಿ ಮಾಡ್ಲಿಲ್ಲ, ತಂದದ್ದು ಹೋಟೆಲಿಂದ ತಂದದ್ದು. ಚಾ ಎಲ್ಲ ನಾವೇ ಮಾಡಿದ್ದು, ಗೋಳಿ ಬಜೆ ಎಲ್ಲ ತಂದದ್ದು. ಇಲ್ಲ ನನಗೆ ಲೇಟ್ ಆಗ್ತದೆ ಅಂತ ನನಗೆ ಬೇರೆ ಕಡೆ ಹೋಗ್ಲಿಕ್ಕಿತ್ತು, ಹೋಗಿ ಬರುವಾಗ ಲೇಟ್ ಆಯ್ತು. ಅದಕ್ಕೆ ಮತ್ತೆ ಎಂತ ಮಾಡುದು, ತರಿಸಿದ್ದು, ಅವರಿಗೆ ಚಾ ಕೊಡ್ಬೇಕಲ್ಲ ಹಾಗೆ.
ಈಗ ಸ್ವಲ್ಪ ಹೊತ್ತಲ್ಲಿ ಕೊಡ್ಲಿಕ್ಕೆ ಉಂಟು ಅವರಿಗೆ. ಹಾಗೆ ಸ್ವಲ್ಪ ಹೊತ್ತಲ್ಲಿ ಅವರಿಗೆ ಈಗ ಕೊಟ್ಟು
ಅವರಿಗೆ ಚಾ ಕೊಡ್ಲಿಕ್ಕೆ ಉಂಟು ಈಗ.
ಐಕ್
ಮತ್ತೆ ನಮ್ಗೆ ಇಲ್ಲಿ ಕಟ್ಟಿ ಇದು ಮಾಡ್ಲಿಕ್ಕೆ ಉಂಟು, ಸ್ಟೋರ್ ಮಾಡ್ಲಿಕ್ಕೆ ಉಂಟು. ಸ್ವಲ್ಪ ಸ್ವಲ್ಪ ಎಲ್ಲ ಸ್ಟೋರ್ ಮಾಡಿ ಆಯ್ತು, ಇನ್ನು ಸ್ವಲ್ಪ ಇರುದು ನೋಡಿ ಇಲ್ಲಿ ಮಾತ್ರ.
ಅವ್ರಿಗೆ ಆಚೆ ಹೋಗಿದ್ದಾರೆ, ಬರ್ತಾರೆ.
ಅವರಿಗೆ ಬರ್ತಾರೆ, ಅವರು ಆಚೆ ಹೋಗಿದ್ದಾರೆ. ಎಲ್ಲಿ ಅಂದ್ರೆ ನಮ್ಮ ಒಂದು ಕಂಬ ಅಲ್ಲ, ಮತ್ತೆ ಆಚೆ ಮನೆಯವರ ಕಂಬ ಕೂಡ ಹಾಕ್ಲಿಕ್ಕೆ ಉಂಟು. ಅದು ನಮ್ದು ಕಂಬ ಉಂಟಲ್ಲ, ಎಲ್ಲ ಹೋಗಿದೆ ಅಂತ ಒಂದಿಲ್ಲದ ಮರ ಅಂತ ಗೆಲ್ಲು ಬಿದ್ದು ಎಲ್ಲ ಹೋಗ್ತಿತ್ತು. ಮತ್ತೆ ನಾವು ನೋಡಿ ಬೇರೆ ಕಂಬ ಹಾಕಿದ್ದು.
ಇಲ್ಲಿ ಗೋಳಿ ಬಜೆ ತಂದದ್ದು ಹೋಟೆಲಿಂದ. ನೋಡಿ, ಅವ್ರದ್ದು ಚಹಾ ಎಲ್ಲ ಕುಡಿದು ಹೋದ್ರು ಅವರು. ನಿಮಗೆ ಕಂಬ ತೋರಿಸ್ತೇನೆ, ಹೊಸ ಕಂಬ ನೋಡಿ ಇದು. ಇದುವೇ ಕರೆಂಟ್ ಕಂಬ ನೋಡಿ, ಹೊಸತ್ತು ಹಾಕಿತ್ತು ನೋಡಿ ಇಲ್ಲಿ. ಇನ್ನು ಈ ರೀತಿ ಉಂಟು ಇದರದ್ದು. ಇದು ಇಷ್ಟು ದಪ್ಪ ನೋಡಿ ಈ ಕರೆಂಟ್ ಕಂಬ, ಇಲ್ಲಿಂದ ಇಲ್ಲಿ ತನಕ. ನಮ್ಮ ಮನೇಲಿ ಅವತ್ತಿತ್ತಲ್ಲ ಹಳೆ ಕಂಬ, ಇದ್ರ ಅರ್ಧ ಸಹ ಇಲ್ಲ, ಸಪೂರದ್ದು ದಪ್ಪ ಉಂಟು.
ಸ್ವಲ್ಪ ಸಪೂರ ಐತಲ್ಲ.
ತೋರಿಸುವ ಗಾಳಿ ಚಂದ ಬರ್ತಾ ಉಂಟು, ಸಂಜೆ ಆಗ್ತಾ ಬಂತಲ್ಲ. ಕೆಲಸದವರೆಲ್ಲ ಅಂದ್ರೆ ವರ್ಕರ್ಸ್ ಎಲ್ಲ ಹೋದ್ರು. ಅವರಿಗೆ ಹಾಗೆ ಬೆಳಿಗ್ಗೆ ಈಗ ಬರ್ತಾರಲ್ಲ ಕೆಲಸದವರು, ಅವರಿಗೆ ಬರುದಾದ್ರೆ ಅವರಿಗೆ ಇದು ಮಾಡ್ಲಿಕ್ಕೆ ಉಂಟು ಎಂತ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆಯ ತಿಂಡಿ ಕೊಡ್ಲಿಕ್ಕೆ ಉಂಟು. ಮಧ್ಯಾಹ್ನ ಸ್ವಲ್ಪ ಮತ್ತೆ ರೆಸ್ಟ್ ಮಾಡ್ತಾರೆ. ಹಾಗೆ ಮೂರೊತ್ತು
ಒಂದು ಅಡಿಕೆ ಮರ
ಸತ್ತಿದಾ? ಅಲ್ಲಿ ಸತ್ತಿದೆ, ತೋರಿಸ್ತೇವೆ ತೋರಿಸ್ತೇವೆ. ಅಲ್ಲಿ ಒಂದು ಅಡಿಕೆ. ಹಾಗೆ ಅಡುಗೆ ಮೂರು ಸಲ ಅಡುಗೆ ಕೊಡ್ಲಿಕ್ಕೆ ಇರ್ತದೆ ಅವರಿಗೆ ಅಡುಗೆ ಮಾಡಿ. ಹಾಗೆ ಈ ಸಲ ಫಸ್ಟ್ ನಮ್ಮ ಮನೆಯಲ್ಲಿ ತರಿಸಿದ್ದು, ಇಲ್ಲಾಂದ್ರೆ ನಾವು ಅಮ್ಮನೇ ಅಡುಗೆ ಮಾಡ್ತಾರೆ. ಹಾಗೆ ಜೋರು ಗಾಳಿ ಬರ್ತಾ ಉಂಟು ನೋಡಿ.
ಇಲ್ಲಿ ಗಾಳಿ ಬರುವಾಗ ಕರೆಕ್ಟ್ ಗೊತ್ತಾಗೋದು ಹೇಗೆ ಗೊತ್ತುಂಟಾ? ಫಸ್ಟಿಗೆ ಅಲ್ಲಿ ಸೈಡಿಂದ ಹೋಗಿ ಹೀಗೆ ಬರ್ತದೆ, ಇಲ್ಲಾಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ಹೋಗ್ತದೆ, ಅಂದರೆ ಆ ರೀತಿ ಹೋಗುದು. ಹಾಗೆ ನೋಡಿ, ಇಲ್ಲಿ ಒಂದು ಅಡಿಕೆ ಮರ ಸತ್ತಿದೆ ನೋಡಿ. ಶ್ಯೆ, ಇದರಲ್ಲಿ ಒಂದು ಅಡಿಕೆ ಆದ್ರೆ ಎಷ್ಟು ಆಗ್ತದೆ ಗೊತ್ತುಂಟಾ ನೋಡಿ. ಅಬ್ಬಾ, ಚುಚ್ಚಿತು ನೋಡಿ, ಸತ್ತಿದೆ ನೋಡಿ ಈ ರೀತಿಯಾಗಿ. ಹಾಗೆ ಪೇರಳ ಪೇರಳ ಹಣ್ಣಾಗ್ಲಿಲ್ಲ. ಇದು ಗಿಳಿಗಳಿಗೆ ಬೇಕು. ಹಾಗೆ ನಾನು ಒಂದು ಸಹ ತಿನ್ಲಿಲ್ಲ. ನೋಡಿ, ಬೆಂಕಿ ಹಾಕಿದ್ದಾರೆ.
ಬೆಂದು ಹಾಕಿ ಆಯ್ತು ನೋಡಿ. ಇಲ್ಲಿ ಎಲ್ಲ ಇದಿತ್ತು, ತೆಂಗಿನ ಚಿಪ್ಪು ಇದೆಲ್ಲ ಎಲ್ಲ ತಾರ ಮರ ಇಟ್ಟದ್ದು.
ಬೇಗ ಒತ್ತುತ್ತದೆ. ನಿಮ್ಗೆ ಅನಿಸ್ಬೋದು ಇದು ಬೇಸಿಗೆಗೆ ಸಹ ಬಿಸಿ ನೀರು ಹಾಕ್ತಾರಾ ಅಂತ ಹೇಳಿ. ನಮ್ಮ ಮನೆಯಲ್ಲಿ ಹಾಕ್ತೇವೆ, ಆದ್ರೆ ನಮಗೆ ತಣ್ಣೀರಲ್ಲಿ ಸ್ನಾನ ಮಾಡಿ ಅಭ್ಯಾಸವೇ ಇಲ್ಲ. ಬಿಸಿ ಸ್ವಲ್ಪ ಆದ್ರೂ ಬೇಕು.
ಸ್ವಲ್ಪ ಬಿಸಿ, ಜಾಸ್ತಿ ಇಲ್ಲ, ಉಗುರು ಬೆಚ್ಚ ನೀರು ಮಾತ್ರ.
ಸ್ವಲ್ಪ ಸ್ವಲ್ಪ ಬಿಸಿ ಆದ್ರೆ ಬೇಕೇ ಬೇಕು.
ಸ್ವಲ್ಪ ಬಿಸಿ.
ನಮ್ಮ ಚರ್ಮಕ್ಕೆ ಸಸರಾಗಿದೆ ಇದು ಬಿಸಿ ನೀರು ಹಾಕಿ ಹಾಕಿ. ಇಲ್ಲದ್ರೆ
ಇದು ಎಂತ ತಣ್ಣೀರು ಹಾಕಿದ್ರೆ ಜಿಂಕ್ ಆಗ್ತದೆ ಅಲ್ಲ, ತಣ್ಣೀರು ಹಾಕಿದ್ರೆ ಅದು ಸಸರಾಗಿ ಅದು ಹಾಗೆ ಆದದ್ದು.
ಹೌದು ಹೌದು, ತಣ್ಣೀರು ಹಾಕ್ಲಿಕ್ಕೆ ಆಗುದಿಲ್ಲ, ಅಭ್ಯಾಸ ಆಗಿ. ಇದು ಅಡುಗೆ ಶೂಟ್ ಉಂಟಲ್ಲ, ಹೊಸ ಒಲೆ ಬಂದಿದೆ, ನಿಮ್ಗೆ ಗೊತ್ತಿರ್ಬೋದು ಮೊದಲಿನ ವಿಡಿಯೋ ನೋಡಿದವರಿಗೆ. ಅದ್ರಲ್ಲಿ ಅಮ್ಮ ಅಡುಗೆ ಮಾಡಿದ್ದಾರೆ, ಅದು ರೆಸಿಪಿ ಅಪ್ಲೋಡ್ ಆಗಿರ್ಬೋದು ಈಗ ಇದು Recipe channel ಅಲ್ಲಿ. ಹಾಗೆ ಅಡುಗೆ ಬೇಗ ಆಗ್ತದೆ, ಇಲ್ಲಾಂದ್ರೆ ತುಂಬಾ ಟೈಮ್ ತಗೊಳ್ತಿತ್ತು, ತುಂಬಾ ಟೈಮ್ ತಗೊಳ್ತಿತ್ತು ವಿಡಿಯೋ ಶೂಟಿಗೆ. ಈಗ ಬೇಗ ಆಗಿದೆ ನೋಡಿ, ಇಲ್ಲಿ ತೋರಿಸ್ತೇನೆ. ಇದ್ರ ಬಗ್ಗೆ ನೀವು ನೋಡ್ಬೋದು ಮೊದಲಿನ ವಿಡಿಯೋದಲ್ಲಿ ಬೇಕಿದ್ರೆ ಅಡುಗೆ ಒಲೆಯ ಬಗ್ಗೆ. ಕೆಲಸ ಬೇಗ ಆಗ್ತದೆ, ಅಂದ್ರೆ ಊದ್ಲಿಕ್ಕಿಲ್ಲ ಅಲ್ಲ ಹಾಗೆ. ಇಲ್ಲದ್ರೆ ಆರಿ ಹೋದ ತಕ್ಷಣ ಬೆಂಕಿ ಹಾಕ್ಲಿಕ್ಕೆ ತುಂಬಾ ಟೈಮ್ ತಗೊಳ್ತಿತ್ತು. ಹಾಗೆ ಆ ಅಡುಗೆ, ಆ ದಿನದ ಅಡುಗೆ, ಆ ವಿಡಿಯೋ ಶೂಟ್ ಉಂಟಲ್ಲ, ಈ ಒಲೆಯಲ್ಲಿ ಮಾಡಿದ್ದು ಬೇಗ ಆಗಿದೆ. ಇವತ್ತಿನ ವೆದರ್ ಭಾರಿ ಚಂದ ಉಂಟು, ಮೋಡಾಗಿ, ಆದ್ರೆ ಇದು ಉಂಟು, ಸೆಕೆ ಉಂಟು, ಆದ್ರೂ ಮಳೆ ಬರ್ಲಿಕ್ಕೆ ಆಗಿದೆ. ಯಾವಾಗ ಮಳೆ ಬರ್ತದೆ ಅಂತ ಕಾಯ್ತಾ ಇದ್ದೇವೆ. ಹೇಗೆ ಅಂತ ಹೇಳಿದ್ರೆ ಮಳೆ ನೋಡದೆ ಭಾರಿ ಚಂದ ಅಲ್ಲ ಮಳೆ ಬರುವಾಗ. ಇನ್ನು ಈಗ ಯಾವುದು, ಈಗ ಮಾರ್ಚ್, ಇನ್ನು ಏಪ್ರಿಲ್ ಮೇ 2 ತಿಂಗಳುಂಟು. ಮೇ ಎಂಡ್ ಆಗುವಾಗ ಮಳೆ ಸ್ಟಾರ್ಟ್ ಆಗಿ ಆಗ್ತದೆ ಇಲ್ಲಿ ನಮ್ಮ ಆಚೆ. May, June, July, August, May ಎಂಡಿಗೆ ಆಗುವಾಗ ಹಾಗೆ ಮಳೆ ಎಲ್ಲ ಬರ್ತದೆ. ಆಗ ಅಂತೂ ಸೂಪರ್ ನಮ್ಮ ಇಲ್ಲಿ ಹಳ್ಳಿ ನೋಡ್ಲಿಕ್ಕೆ. ಬಂತು ಒಂದೊಂದಾಗಿ ನೋಡಿ. ನಾನು ಮೊನ್ನೆ ಹೇಳಿರ್ಬೋದು, ಮೊದಲಿನ ವಿಡಿಯೋದಲ್ಲಿ ಗೊತ್ತಿರ್ಬೋದು, ಅಂಗವಿಕಲ ಅಂತ ಹೇಳಿದಲ್ಲ ನೋಡಿ. ಇಲ್ಲೆಲ್ಲ ಮಣ್ಣು ಮಾಡಿದೆ ಆಚೆ ಈಚೆ ಹೋಗಿ ನೋಡಿದ್ರೆ ಕೈ ನೋಡಿ ಅಂತೆ ನೋಡಿ ನೋಡಿ ನೋಡಿ. ಉಳ್ದ ಬೆಕ್ಕಿದೆಲ್ಲ ಸರಿ ಉಂಟು, ಈ ಬೆಕ್ಕಿದು ಮಾತ್ರ ನೋಡಿ. ಹಾ ಹಾ ಇದರದ್ದು ನೋಡಿ ಸರಿ ಉಂಟು ನೋಡಿ, ಸ್ಟ್ರೇಟೇ ಉಂಟು, ಬಿಡುದಿಲ್ಲ ನನ್ನನ್ನು. ನೋಡಿ ಇಲ್ಲಿ ಓರೆ, ಇಲ್ಲಿ ಈಚೆ ಬಾ, ಈಚೆ ಬಾ, ಈಚೆ ಬಾ. ನೋಡಿ ಓರೆ ನೋಡಿ ಇಲ್ಲಿ, ಇದು ಸರಿ ಉಂಟು, ಇದು ಸರಿ ಉಂಟು.
ಇದು ಸ್ವಲ್ಪ ಆದ್ಮೇಲೆ ಇದಕ್ಕೆ ನಾಮಕರಣ ಉಂಟು ಈ ಮೂರು ಬೆಕ್ಕುಗಳಿಗೆ. ಈಗ ನೋಡಿದ್ದು ತರುವಾಗ ನೋಡಿ ಈ ರೀತಿ ಎಂಥದ್ದು ಪೆಟ್ಟಾಗಿತ್ತು ನೋಡಿ ಇಲ್ಲಿ, ಎಂತ ಗೊತ್ತಿಲ್ಲ. ಹಾಗೆ ಈ ಪಪ್ಪಾಯ ಇದು ಹಕ್ಕಿಗಳಿಗೆ ತಂದಿಟ್ಟದ್ದು ಈಗ, ಅಂದ್ರೆ ಇದು ಮೊದಲು ತಿಂದಿತ್ತು, ಹಾಗೆ ಹಕ್ಕಿಗಳಿಗೆ ಕೊಡುದು. ಹಾ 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 ಇದು ಸ್ವಲ್ಪ ದೊಡ್ಡ ಮಂಡೆಯದ್ದು ಇದು, ಈ ಬೆಕ್ಕು ಸ್ವಲ್ಪ ತಲೆ ದೊಡ್ಡದು ಇದರದ್ದು. ಹಾ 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 ಬಿಲ್ಲ ನೋಡಿ ಇಲ್ಲಿ ಚಾಚಿ ಇದನ್ನು, ಇದು ಸಹ ರೆಡಿ ಸರಿ. ಹಾ, ರಾಜರಾಣಿ ಇದ್ರ ಅಡಿಗೆ ಹೋಗಿದೆ.
ಅದೇ ಎಲ್ಲೆಲ್ಲಿ ಹೋಗಿದೆ ಆ ಬೆಕ್ಕಂತಂದು, ಚಿಕ್ಕ ಬೆಕ್ಕಂತಂದು.
ಮಲಗಿದೆ. ಅವರ ಪ್ಲೇಸ್ ಎಲ್ಲ ಚೇಂಜ್ ಆಗಿದೆ ಮಲಗುದು ಚಿಂಟು. ಇಲ್ಲಿದ್ದೆಲ್ಲ ಕಸ ಎಲ್ಲ ಹಾಕಿ ಬೆಂಕಿ ಕೊಟ್ಟು ಆಯ್ತು ನೋಡಿ ಈ ರೀತಿ. ಇದು ಗಿಡಗಳಿಗೆಲ್ಲ ಇದಕ್ಕೆ ಹಾಕ್ಲಿಕ್ಕೆ ಆಗ್ತದೆ ಅಂತ ಬುಡಕ್ಕೆ.